ಹೋದಾಗ ಈ ತರ ಒಬ್ಬ ಸೊರಬ ಹುಡುಗ ಈ ತರ ನಮಗೆಲ್ಲ ಮೋಸ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವ್ರು ವಸಂತ ನಾಯಕ್ ಭೇಟಿ ಮಾಡಿದ್ದು ಹೌದು. ಅದಕ್ಕೆ ಪಾಂಡು ಅವ್ರಿಗೆ ಹೇಳಿ ಇದನ್ನ ಪೊಲೀಸ್ ಸ್ಟೇಷನ್ಗೆ ನೀವು ಹೋದ್ರೆ ಅಲ್ಲಿ ಮಾತಾಡ್ಸಿಲ್ವಾ, ನಾನು ಪಾಂಡುನ ಕಳಿಸ್ತೀನಿ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತ ಹೇಳಿದ್ದು ಹೌದು. ಮೂರನೇದು ಸೊರಬಾಗು ಸಹ ಮಾತಾಡಿ ಈ ತರ ನಮ್ಮ ಹುಡುಗರಿಗೆ ಇವನು ಏನೋ ತೊಂದರೆ ಮಾಡಿದಾನೆ, ಇವನ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಅವ್ರನ್ನ ನಾವು ವಿಚಾರ ಮಾಡಿದಾಗ ಅವ್ರ ಸ್ಟೇಟ್ಮೆಂಟ್ ಅಲ್ಲಿ, ನಾನು ಈ ಕಾಂಗ್ರೆಸ್ ಪಾರ್ಟಿ ಲೀಡರ್ ಇರೋದ್ರಿಂದ, ನಮ್ಮ ಊರವನೇ ಆಗಿರೋದ್ರಿಂದ ನಮ್ಮವ್ರು ಬರ್ತಾರೆ, ನಾನು ಹೇಳಿದ್ದೀನಿ. ನಾನು ಯಾರು ಆ ಸಂತೋಷ್ ನಾಯಕನ್ ಅಂತ ಯಾರು ಸತ್ತೋಗಿದ್ದಾನೆ ಹುಡುಗ, ಅವನ್ನ ನಾನು ಯಾವತ್ತೂ ಭೇಟಿ ಮಾಡಿಲ್ಲ. ಇದು ನಮಗೆ ಕಾಲ್ ಡೀಟೇಲ್ಸ್ ಅಲ್ಲಿ ಅಥವಾ ಮೀಟಿಂಗ್ಸ್ ಅಲ್ಲಿ IB ನಲ್ಲಿ ಕರೆಸಿದ್ದು ಮಾತಾಡಿದ್ರು ಅಂತ ಹೇಳಿ ಅವ್ರ ಅಪ್ಪ ಅದೇನಿತ್ತಲ್ಲ IB ನಲ್ಲಿ ಅವತ್ತು ಪಾಂಡು ಇದ್ದ. ವಸಂತ್ ನಾಯಕ್ ಇರೋದ್ರ ಬಗ್ಗೆ ನಮ್ಗೆ ಯಾವುದೇ ಈಗ ಸಾಕ್ಷ್ಯಾಧಾರಗಳು ಕಂಡು ಬಂದಿಲ್ಲ. ಪಾಂಡು ಇದ್ದ, ನಾವು ಪಾಂಡುದು ಪಾತ್ರ ಏನು ಅನ್ನೋದು ನಾವು ಹುಡುಕ್ತಾ ಇದ್ವಿ. ಸೊ ಒಟ್ಟಾರೆಯಾಗಿ ನಮ್ಮ ಸಿದ್ದಾಪುರದಲ್ಲಿ ಈ ತರ ಸೆಕ್ಸ್ ಏನು ನಡೆದಿದೆ, ಹೆಣ್ಣು ಮಕ್ಕಳನ್ನೆಲ್ಲ ಬಳಸ್ಕೊಂತಾರೆ ಅಂತ ಹೇಳೋದು ಸತ್ಯಕ್ಕೆ ದೂರವಾದಂತಹ ಮಾತು. ಇವತ್ತರವರೆಗೂ ಆ ಥರ ಯಾವುದೇ ಒಂದು ವಿಡಿಯೋ ಆಗಲಿ, ನಮ್ಮ ಮೊಬೈಲ್ ಯಾರು ಅಕ್ಯೂಸ್ಡ್ ಮೊಬೈಲ್ಸ್ ಅಲ್ಲಾಗಲಿ ಅಥವಾ ಯಾರು ಕಂಪ್ಲೇಂಟ್ ಮೊಬೈಲ್ ಆಗಲಿ, ಡಿಸಿಟ್ ಮೊಬೈಲ್ ಆಗಲಿ, ಆ ಥರ ಯಾವುದು ನಮಗೆ ಸಿಕ್ಕಿಲ್ಲ. ಪ್ರತಿಯೊಂದು ಸಹ ನಾವು ಕೋರ್ಟ್ಗೆ ಅದನ್ನ ನಾವು ಕೊಡ್ತೀವಿ. ಇದು ಸೆನ್ಸಿಟಿವ್ ಮ್ಯಾಟರ್ ಆಗಿ ಇರೋದ್ರಿಂದ ಇದಾವ ನಡೆದಿಲ್ಲ. ಯಾವ ಹೆಣ್ಣು ಮಕ್ಕಳು ಸಹ ನಮ್ಮ ಸಿಸಿನಲ್ಲಿ ಯಾವುದು ಭಯ ಆತಂಕ ಒಳಪಡೋ ಅವಶ್ಯಕತೆ ಇಲ್ಲ. ಮೂರನೇದು, ಪೊಲೀಸ್ ಆಗಿ ಈ ಪ್ರಕರಣದಲ್ಲಿ ನಾವು ಹೇಳೋದೇನಂತ ಹೇಳಿದ್ರೆ, ಯಾರೇ ವ್ಯಕ್ತಿ ಆಗಲಿ ಈ ತರ ಸುಳ್ಳು ಹೇಳೋದು, ಮಾರ್ಫಿಂಗ್ ಮಾಡೋದು, ಮೂರನೇದು ಪುಸಲಾಯಿಸೋದು, ಚೀಟಿಂಗ್ ಮಾಡೋದು ಯಾವತ್ತಿದ್ರೂ ಸಹ ಇವತ್ತಲ್ಲ ಅಂದ್ರೆ ನಾಳೆ ಅದು ಗೊತ್ತೇ ಗೊತ್ತಾಗುತ್ತೆ. ಪೊಲೀಸ್ಗೆ ಬಂದಾಗ ಅದು ಆಕ್ಷನ್ ನಾವು ಮಾಡಲೇಬೇಕಾಗುತ್ತೆ. ಈಗಂತೂ ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಈಗ ಎಂಟೈರ್ ಯಾಕೆ ಅವನು ಸೂಸೈಡ್ ಮಾಡ್ಕೊಂಡು ಆ ಮನಸ್ಸಿಗೆ ಯಾಕೆ ಬಂದ ಅಂತ ಹೇಳಿದ್ರೆ, ಅವ್ನು ಮಾಡಿದ ಎಲ್ಲ ಏನು ಫ್ರಾಡು ನಾಳೆ ಗೊತ್ತಾದ್ರೆ ನನಗೆ ಏನಾಗ್ಬೋದು ಅಂತ ಒಂದು ಮಾನಸಿಕ ಸ್ಥಿತಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಯ್ತಲ್ಲ ಕಂಪ್ಲೇಂಟು, ಆಮೇಲೆ ಯಾರು ಆ ಹುಡುಗಿದಲ್ಲ ಅವಳೇ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಲ ಅನ್ನೋದು ಎರಡು ವಿಚಾರಗಳು ಬರ್ತಾ ಇದೆ. This is the thing. ಇದರಲ್ಲಿ ಸೊರಬ ಪೊಲೀಸ್ ಅವರು ಆಗಲಿ ಅಥವಾ ನಮ್ಮ ಯಾರು ಸಿದ್ದಾಪುರ ಪೊಲೀಸ್ ಆಗಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀನ್ ಬಾಪ ನೀನ್ ಸ್ಟೇಟ್ಮೆಂಟ್ ಕೊಡು ಅಂತ ನಮ್ಮವ್ರು ಯಾವತ್ತೂ ಹೇಳಲೇ ಇಲ್ಲ. ಅಂದ್ರೆ ಒಂದ್ ದಿವಸ ಕೇಸ್ ಆಯ್ತು, ನೆಕ್ಸ್ಟ್ ಡೇ ನಾವು ನೋಡೋಣ ಅಂತಿದ್ರು, ಅಷ್ಟರಲ್ಲಿ ಇದು ಮಾಡ್ಕೊಂಡ. ಸೊ ಇದರಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಾರೇ ಪೊಲಿಟಿಷಿಯನ್ ಇರಲಿ, ಯಾರು ಪೊಲಿಟಿಕಲ್ ಲೀಡರ್ಸ್ ಇದ್ರೆ ಯಾರು ನಾವು ವಿಚಾರಣೆ ಮಾಡಿದ್ರೆ ಹಂಗೆ ಬಿಟ್ಟಿಲ್ಲ. ಪ್ರತಿಯೊಬ್ಬರು ನಾವು ಕರ್ಕೊಂಡ್ ಬಂದ್ವಿ, ವಿಚಾರಣೆಗೆ ಒಳಪಡಿಸಿದ್ವಿ. ವಿಚಾರಣೆ ಅಂತ ಹೇಳಿದ್ರೆ ಒಂದು ಸ್ಟೇಟ್ಮೆಂಟ್ ಅಥವಾ CDR analysis ಇರ್ಬೋದು, ಅಥವಾ ಯಾರು ಅರೆಸ್ಟ್ ಆಗಿದ್ರೆ ಅಕ್ಯೂಸ್ಡ್ಗೆ ಇವ್ರೇನೋ ಸಹಾಯ ಮಾಡಿಬಿಟ್ಟು ಇಲ್ಲಿಂದ ಓಡಿಸಿದ್ದ, ಅದೆಲ್ಲ ವಿಚಾರ ಮಾಡಿ ನಾವು ಒಂದು ಹಂತಕ್ಕೆ ಬಂದಿದ್ವಿ. ಈಗಲೂ ತನಿಖೆ ಹಂತದಲ್ಲಿದೆ. ನಾವು ನಮ್ದೆಲ್ಲ ಒಂದು ಎಂಟೈರ್ ಮೊಬೈಲ್ ಫೋರೆನ್ಸಿಕ್ಸ್ ಡೀಟೇಲ್ಸ್ ಎಲ್ಲ ಒಂದ್ಸತಿ ಬಂದ ನಂತರ ಮತ್ತೆ ನಾವು not only CDR analysis, ಇದರಲ್ಲಿ ನಾವು IPDR ಅಂದ್ರೆ ಒಂದು ವಾಟ್ಸ್ಆಪ್ ಕಾಲ್ಸ್ ಅಲ್ಲಿ ಅವ್ರೇನೋ ಮಾತಾಡ್ಕೊಂಡಿದಾರ ಅಥವಾ ಬೇರೆ ನಂಬರ್ಸ್ ಯೂಸ್ ಮಾಡಿದ್ರೆ ಅದನ್ನು ನಾವು ಸ್ಟೇಟ್ ಕಳಿಸಿದ್ವಿ. ಎಲ್ಲ ಬಂದ ನಂತರ ಆ ಒಂದು ವಾರ ಅಥವಾ 2 ವಾರದಲ್ಲಿ ಫೈನಲ್ ಚಾರ್ಜ್ ಶೀಟ್ನ ನಾವು ಇದಕ್ಕೆ ಸಬ್ಮಿಟ್ ಮಾಡ್ತೀವಿ.
ಈಗ.